ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಮೊದಲು ನೀನ್ ನಿನ್ ಕಾಲ್ ಮೇಲೆ ಸರಿಯಾಗಿ ನಿಲ್ಲೋದು ಕಲ್ತ್ಕೊ ಮಂಡೋದ್ರಿ, ಆಮೇಲೆ ಲಂಕಾಧಿಪತಿಗೆ ಪಾಠ ಹೇಳ್ಕೊಡುವಂತೆ ಎಂದು ನಕ್ಕನು. ಅವನ ಗುಳಿಕೆನ್ನೆ ನೋಡಿದಾಗ ಮುಂಚೆ ಎಲ್ಲ ಕೋಪದಿಂದ ಆರ್ಭಟಿಸಬೇಕೆನಿಸುತ್ತಿತ್ತು ಅವಳಿಗೆ. ಆದರೆ ಈಗೀಗ ಆ ಗುಳಿಕೆನ್ನೆಗೆ ಬಿದ್ದು ಬಿಟ್ಟ ಹಾಗೆ ನೋಡುತ್ತಾಳೆ. ಅವರ ನಡುವೆ ಅಂತರವೇ ಇರಲಿಲ್ಲ. ಹಿಡಿದಿದ್ದ ಅದ್ಯಾವಾಗ ಅವಳ ನಡು ಬಳಸಿತ್ತೋ ಅವನಿಗೂ ಗೊತ್ತಿಲ್ಲ. ನೋಡುತ್ತಿದ್ದ ವರ್ಷಗೆ ನಗು, ವರುಣ್ಗೆ ಹೆದರಿಕೆ, ಗಿರಿಜಾರವರಿಗೂ ಅವರಿಬ್ಬರದು ಒಳ್ಳೆ ಜೋಡಿ ಎನ್ನುವ ಭಾವನೆ. ಪರಿ ಸಹಜವಾಗಿ ನೋಡ್ತಿದ್ಲು. ಮತ್ತೆ ಪಾಠ ಹೇಳ್ಕೊಡೋಕೆ ನಿನ್ನಂಥ ಮಂಡೋದರಿ ಬಂದರೆ ಸ್ಟೂಡೆಂಟ್ಸ್ಗೆ ಬೋರ್ ಅನ್ಸುತ್ತೆ. ಸ್ವಲ್ಪ ಸ್ಟೈಲಿಶ್ ಆಗಿ ರೆಡಿಯಾಗಿ ಬಾ, ಪಾಠ ಕೇಳೋಕೆ ಮೂಡ್ ಬಂದರೂ ಬರಬಹುದು ಎನ್ನುತ್ತ ತುಂಟ ಮಾತಾಡುತ್ತಿದ್ದ. ನೋಡಿ ನೀವು ಎಂದು ಆಕೆ ಉಸಿರೆತ್ತುವ ಮುನ್ನವೇ ಜೋರು ಜೋರು ಗಲಾಟೆಯ ಶಬ್ದ. ಎಲ್ಲರೂ ಹೋಗಿ ನೋಡಲು ಮನೆ ಮುಂದೆ ಜನಜಂಗುಳಿ ನೋಡಿ ಎಲ್ಲರೂ ಕಂಗಾಲಾದರು. ಯಾಕೆ ಅಂತೀರಾ? ಅಲ್ಲೊಂದು ಸಾಧಾರಣ ಹಸಿರು ಬಣ್ಣದ ಸೀರೆ ಉಟ್ಟಿ ಕಂಕಳಲ್ಲಿ ತನ್ನ ಪುಟ್ಟ ಲಗೇಜ್ ಹಿಡ್ಕೊಂಡು ಜಗಳಕ್ಕಿಳಿದಿದ್ದ ಮುದುಕಿ ಕಂಡರಲ್ಲ, ಅದಕ್ಕೆ. 1 ರೂಪಾಯಿಯ ಬೆಲೆ ಗೊತ್ತೇನೋ ನಿನ್ಗೆ? ಸಿದ್ದಣ್ಣ ಮುಖ್ಯಮಂತ್ರಿಯಾಗಿದ್ದಾಗ 1 ರೂಪಾಯಿಗೆ 1 ಕೆಜಿ ಅಕ್ಕಿ ಬರ್ತಿತ್ತು. ನಾನ್ ಮಗುವಾಗಿದ್ದಾಗ ಅಕ್ಕಿ ಮೂಟೆನೆ ಬರ್ತಿತ್ತು ಕಣೋ. ಏನಜ್ಜಿ 1 ರೂಪಾಯಿನೂ ಕೇಳ್ತೀರಾ ಅಂತೀಯಲ್ಲ, 100 ರೂಪಾಯಿಗೆ 1 ರೂಪಾಯಿ ಹಾಕಿಲ್ಲ ಅಂದ್ರೆ 100 ರೂಪಾಯಿ ಆಗತ್ತೇನೋ ಬಡ್ಡಿರಾಮ. ನಿಮ್ಮಪ್ಪ ನಿಂಗೆ 1 ರೂಪಾಯಿ ಕೊಟ್ಟಾಗ ಅಣ್ಣ ಅಣ್ಣ 10 ಪೈಸಕ್ಕೆ 10 ಚಾಕಿ, 10 ಪೈಸಕ್ಕೆ 10 ಬೋಟಿ, 10 ಪೈಸಕ್ಕೆ ಮಾವಿನ ಚೂರ್ಣ ತಿಂದಿದ್ದು ನೆನಪಿಲ್ಲೇನೋ? ಇಲ್ಲ ಅಂದ್ರೆ ಹೋಗಿ ನಿನ್ನಪ್ಪನ್ನ ಕೇಳು, ಇಲ್ಲ ನಿಮ್ಮಮ್ಮನ್ನ ಕೇಳು, ಇಲ್ಲ ಅಂದ್ರೆ ಎಂದು ಅಜ್ಜಿ ಇನ್ನೇನೋ ಹೇಳೋ ಹೊತ್ತಿಗೆ, ಅಮ್ಮ ಬರುವಾಗ್ಲೇ ಶುರುನಾ ಎಂದು ಅತಿ ಸಿಹಿಯಾಗಿ ಕೇಳುತ್ತಾ ಬಂದಿದ್ರು ಧೀರೇಂದ್ರ. ಅಳಿಯನನ್ನ ನೋಡಿ ಧೀರು ಎಂದು ಲಗೇಜನ್ನು ಅಲ್ಲೇ ನಿಂತಿದ್ದ ಆಟೋದವನ ಕೈಗಿಟ್ಟು, ಏನು ಇಷ್ಟು ಸೊರ್ಗೋಗಿದ್ಯಾ, ಮುದ್ದೆ ಬಸ್ಸಾರು ತಿನ್ನು ಅಂತ ಹೇಳಿಲ್ವಾ ನಾನು? ನನ್ನ ಮಾತು ಎಲ್ಲಿ ಕೇಳ್ತೀಯ? ಸಿಟಿಗೆ ಬಂದು ಸಿಡಿದೆದ್ರು ಹಳ್ಳಿನ ಮರೆತು ಹಳ್ಳಕ್ ಬಿದ್ರು ಅಂತ ಗೊತ್ತಿಲ್ವೇನೋ ಎಂದು ಅವರದೇ ಹೊಸ ಗಾದೆಯನ್ನ ನುಡಿದು ಪ್ರಶ್ನಿಸಿದ್ದು ಕೇಳಿ ಧೀರೇಂದ್ರರವರ ಮುಖದಲ್ಲಿ ನಗು ಮೂಡಿತ್ತು. ಅಮ್ಮ ನೀವಿದ್ದಂತೆಯೇ ಇದ್ದೀರಾ, ಹೀಗೆ ಬನ್ನಿ ಹೋಗೋಣ ಎಂದ. ಕಮಲಾದೇವಿ ಇರೋದೇ ಹಾಗೆ, ನೋಡಲು ಸದಾ ಕಮಲದಂತೆ ಅರಳು ಮುಖದಲ್ಲಿರುತ್ತಾರೆ. ಬಾಯಿ ತೆರೆದ್ರೆ ತಮ್ಮದೇ ಹೊಸ ಹೊಸ ಗಾದೆಗಳನ್ನ ಹೇಳುತ್ತಾ ಎಲ್ಲರಿಗೂ ಕ್ರಾಸ್ ತಗೊಳ್ತಾರೆ. ಅಜ್ಜಿಗೆ ಯಾವುದು ಮನಸ್ಸಲ್ಲಿ ಮುಚ್ಚಿಟ್ಟು ಅಭ್ಯಾಸವೇ ಇಲ್ಲ. ಆದರೆ ಒಂದು ಸತ್ಯ ಬಿಟ್ಟು, ಆ ಸತ್ಯ ಧೀರೇಂದ್ರರವರಿಗಾಗಿ ಅಜ್ಜಿ ತನ್ನ ಮೊಮ್ಮಗ ವಿರಾಜ್ ಬಳಿ ಹೇಳಿಲ್ಲ.
ಅದರ ಕೊರಗು ಸಹ ಇನ್ನೂ ಜೀವಂತ ಅಜ್ಜಿಯ ಮನಸ್ಸಲ್ಲಿ. ಕೆಲವೊಮ್ಮೆ ಅಪ್ಡೇಟ್ ಆಗಿರೋ Trending ಅಜ್ಜಿಯಾಗಿರ್ತಾರೆ, ಇನ್ನೊಮ್ಮೆ ಹಳೆ ಕಾಲದ ಅಜ್ಜಿಯವರ ಹಾಗೆ ಗೊಣಗಾಡುತ್ತಾರೆ. ಏನೇ ಮಾಡಿದ್ರೂ ಮಕ್ಕಳು ಮೊಮ್ಮಕ್ಕಳೆಂದರೆ ಬಲು ಪ್ರೀತಿ. 70 ದಾಟಿದ್ರೂ ಗಟ್ಟಿಗಿತ್ತಿ ಅಜ್ಜಿ, ಜೊತೆಗೆ ಸ್ವಾಭಿಮಾನಿ. ಆಸ್ತಿಗೇನೂ ಕಮ್ಮಿ ಇಲ್ಲ, ಕೂತು ತಿಂದರೂ ಕರಗದಷ್ಟು ಆಸ್ತಿ ಅವರ ಪತಿ ಮಾಡಿ ಹೋಗಿದ್ದಾರಲ್ಲ. ಅಷ್ಟೆಲ್ಲ ಇದ್ರೂ ಕೂತು ತಿಂದರೆ ಕುಡಿಕೆ ಕೂಡ ಸಾಲದು ಎಂಬುವಂತೆ ತಮ್ಮದೇ ಭೂಮಿಯಲ್ಲಿ ಕೆಲಸ ಮಾಡ್ತಾರೆ. ಈಗೀಗ ಆರೋಗ್ಯ ಕೊಂಚ ಹದಗೆಟ್ಟ ಕಾರಣ ಆಸ್ಪತ್ರೆ ಜೀವನ ನಡೆಸುತ್ತಾ ಮುಂಬೈ ಸೇರಿದ್ದಾರೆ. ಇದ್ದಕ್ಕಿದ್ದ ಹಾಗೆ ಯಾಕೆ ಬಂದಿದ್ದಾರೆ ಮುಂದೆ ಗೊತ್ತಾಗುತ್ತೆ. ಏನ್ ಸರ್, ಸಿಂಹಾದ್ರಿ ಮ್ಯಾನ್ಷನ್ ಅಂತ ಈ ಅಜ್ಜಿನ ಬಿಡೋಕ್ ಬಂದ್ರೆ 1 ರೂಪಾಯಿಗೆ 1 ಗಂಟೆ ಜಗಳ ಮಾಡಿದೆ. ಫೋನ್ ಪೇ ಕೇಳಿದ್ರೆ ಇಲ್ಲ ಅನ್ನತ್ತೆ, ಜಿಪೇ ಕೇಳಿದ್ರೆ ಗೊತ್ತಿಲ್ಲ ಅನ್ನತ್ತೆ, ಪೇಟಿಎಂ ಮಾಡಿ ಅಂದ್ರೆ ಎಣ್ಣೆ ಪಾರ್ಟಿ ಕರ್ದಂಗೆ ಜೋರ್ ಮಾಡುತ್ತೆ. ಸರ್, ಒಂದೇ 1 ರೂಪಾಯಿ ಚೇಂಜ್ ಇಲ್ಲ ಅಂತ ಹೇಳಿದ ತಪ್ಪಾ ಸರ್ ಎಂದ ಆಟೋ ಹುಡುಗ. ಆ ಬಿಸಿಲಿನ ಬೇಗೆಗೆ ಅವನಿಗೆ ಸಾಕೆನಿಸಿತ್ತು ಅಜ್ಜಿ. ಈಗೀಗ ಎಲ್ಲರೂ ಫೋನ್ ಪೇ ಜಿಪೇ ಬಳಸುವ ಕಾರಣ ಚಿಲ್ಲರೆ ಇಟ್ಕೊಂಡಿಲ್ಲ ಅವನು. ಇರ್ಲಿ ಹೋಗಪ್ಪ ಎಂದರು ಧೀರೇಂದ್ರ. ನೀನೇನೋ ಬಿಡು ಅಂತೀಯಾ ಆ 1 ರೂಪಾಯಿ ಎಂದು ಅಜ್ಜಿ ಮತ್ತೇನೋ ಹೇಳುವ ಹೊತ್ತಿಗೆ ಲಗೇಜ್ ಕೊಟ್ಟು ಆತ ಆಟೋ ಜೊತೆಗೆ ಓಡಿದ್ದ. ಬನ್ನಿ ಅಮ್ಮ ಬನ್ನಿ ಎಂದು ಅವರ ಕೈ ಹಿಡಿದು ಒಳಗಡೆ ಕರ್ಕೊಂಡು ಬಂದ್ರು. ನಾನು 1 ರೂಪಾಯಿ ತಗೊಂಡು ಹೋಗ್ತೀಯಲ್ಲ, ಹೋಗು ಹೋಗು, ಅಲ್ಲೇ ಎಲ್ಲಾದ್ರೂ ನಿನ್ನ ಆಟೋ ದಬ್ಬಾಕೊಳ್ಳುತ್ತೆ ಎಂದು ಗೊಣಗುತ್ತಲೇ ಒಳ ನಡೆದರು ಅಜ್ಜಿ. 1 ರೂಪಾಯಿ ಅಷ್ಟೇ ಅಲ್ವಾ ಅಮ್ಮ ಎಂದು ಸಮಾಧಾನ ಮಾಡುವಾಗ, ಬೆವರು ಸುರಿಸಿ ಸಂಪಾದನೆ ಮಾಡೋ ಒಂದೊಂದು ರೂಪಾಯಿಗೂ ಬೆಲೆ ಕಟ್ಟೋಳೆ ಈ ಕಮಲಾದೇವಿ ಎಂದು ಅಳಿಯನ ಕೆನ್ನೆ ಹಿಂಡಿ, 1 ರೂಪಾಯಿ ಅಂತ ಕೇವಲವಾದ ಮಾತು ಆಡ್ಬೇಡ ಎಂದರು. ಸಾರಿ ಅಮ್ಮ ಎಂದು ಕಿವಿ ಹಿಡಿದುಕೊಂಡು ಕ್ಷಮೆ ಕೇಳಿದ್ರು ಧೀರೇಂದ್ರ. ಅಜ್ಜಿ ಕೋಪ ಓಡಿ ಹೋಯಿತು. ಎಲ್ಲೋ ಎಲ್ಲೋ ನನ್ನ ಮೊಮ್ಮಕ್ಕಳು ಸೊಸೆ ಮರಿ ಮೊಮ್ಮಗಳೆಲ್ಲೋ ಎಂದು ಕೇಳುತ್ತಾ ಬಂದವರ ಕಣ್ಣಿಗೆ ನವಿ ಬ್ಲೂ ಬಣ್ಣದ ಚೂಡಿಯಲ್ಲಿ ಬಲು ಮುದ್ದಾಗಿ ಕಾಣುತ್ತಿದ್ದ ಪರಿ ಕಂಡಾಗ, ಹೆಣ್ಣಿನ ಕಳೆ ಬಂದ್ಬಿಟ್ಟಿದ್ಯಲ್ಲೇ, ಒಳ್ಳೆ ಬೊಂಬಾಯಿ ಮಿಠಾಯಿ ಥರ ಇದ್ಯಲ್ಲೇ ಎನ್ನುತ್ತಾ ದೃಷ್ಟಿ ತೆರೆದ್ರು. ಆಕೆ ಅವ್ರ ಕಾಲಿಗೆರೆದಳು. ಒಳ್ಳೇದಾಗ್ಲಿ ಕೂಸೆ ಎಂದರು. ಅಮ್ಮಮ್ಮ ಆಶೀರ್ವಾದ ಮಾಡು ಎಂದು ಹೆಂಡತಿ ಕೈ ಹಿಡಿದು ಕಾಲಿಗೆ ಬಿದ್ದನು ವರುಣ್. ಅವರಿಬ್ಬರಿಗೆ ಒಳ್ಳೇದಾಗ್ಲಿ ಮಕ್ಕಳ ಎಂದು ಆಶೀರ್ವಾದಿಸಿ, ವರುಣ, ಅವತ್ತು ನಿಮ್ಮ ಮದುವೆ ದಿವಸ ಈ ಅಜ್ಜಮ್ಮ ಕಾಲ್ ಜಾರಿ ಬಿದ್ದು ಹಾಸಿಗೆ ಹಿಡ್ದಿದ್ಲು, ಬರೋಕೆ ಆಗ್ಲಿಲ್ಲ, ಸಾರಿನಪ್ಪ ಎಂದರು. ನಿಮ್ಮ ಆಶೀರ್ವಾದ ಇರುತ್ತೆ ಅಂತ ಗೊತ್ತಿತ್ತು ಬಿಡಿ ಅಜ್ಜಮ್ಮ, ಆದರೆ ಈ 5 ವರ್ಷ ಕೂಡ ಒಂದ್ ಬಾರಿಯೂ ಬರಲಿಲ್ಲ, ಅದೇ ಬೇಜಾರು ಎಂದ. ವಯಸ್ಸು ಮೀರ್ತಿದೆ, ವಯಸ್ಸು ಮೀರಿದ ನೀನು ವಯಸ್ಕರರ ಮುಂದೇನು ಅಂತ ಬರಲಿಲ್ಲ, ಈಗ ನೋಡ್ಬೇಕು ಅನ್ನಿಸ್ತು ಬಂದೆ ಎಂದು ವರ್ಷ ಕಡೆ ನೋಡಿ ವರ್ಷ ಕೆನ್ನೆಗೆ ಮುತ್ತಿಟ್ಟು, ನಮ್ಮನೆ ಸೊಸೆ, ಸಿಂಹಾದ್ರಿ ಮನೆಯ ಹಿರೀ ಸೊಸೆ, ಲಕ್ಷಣವಾಗಿದ್ಯಾ ಕೂಸೆ, ಬಾದಾಮಿ ಹಾಲಿನ ಥರ ಎಂದು ಖುಷಿಪಟ್ಟರು. ಅಲ್ಲೇ ನಾಯಿ ಮರಿ ಜೊತೆಗೆ ಇವರು ಯಾರು ಎನ್ನುವಂತೆ ಮುದ್ದು ಮುದ್ದಾಗಿ ನೋಡ್ತಾ ನಿಂತಿದ್ದ ಪುಟಾಣಿ ಕಡೆ ನೋಡಿ, ಬಾಲೆ ಬಾಲೆ ಬಂಗಾರಿ, ಅದೆಷ್ಟು ಮುದ್ದಾಗಿದ್ಯಾ ಬಂಗಾರಮ್ಮ ಎನ್ನುತ್ತಾ ಹಾಗೆ ಪುಟಾಣಿ ಕ್ಯೂಟಿನ ಕಂಕಳಲ್ಲಿ ಎತ್ಕೊಂಡು, ಸಂತೆಯಲ್ಲಿ ಮಾರೋ ಸಕ್ಕರೆ ಮಿಠಾಯಿ ಥರ ಮುದ್ದು ಮುದ್ದಾಗಿದ್ಯಲ್ಲ ಬಂಗಾರಿ, ಓನು ಮುದ್ದು ಮರಿ, ನಾಯಿ ಮರಿ ಜೊತೆಗೆ ಆಟ ಆಡ್ತಿದ್ಯಾ ಎಂದು ಅವಳ ದುಂಡು ಕೆನ್ನೆಗೆ ಗಾಢವಾದ ಮುತ್ತಿಟ್ಟು ಕೆನ್ನೆಯೆಲ್ಲ ತೇವ ಎನಿಸಿದಾಗ, ಓನಾಯ್ತು ಬಂಗಾರಿ, ಯಾಕೆ ಅಳ್ತಿದ್ಯಾ, ಓನ್ ಮಾಡಿದ್ರು ನಿಂಗೆ, ಯಾಕೆ ಬಂಗಾರಿ ಅತ್ತಿದ್ದು ಎಂದು ಕೇಳಿದ್ರು. ಅಷ್ಟು ಮುದ್ದಾಗಿ ಅಜ್ಜಿ ಕೇಳಿದಾಗ ಪಾಪು ಹೇಳದೇ ಇರುತ್ತಾ, ಅಜ್ಜಿ ಚಿಕ್ಕ ಸ್ಕೂಬಿನ ಈಚೆ ಹಾಕ್ತೀನಿ ಅಂದ್ರು, I love Scooby, please ಅಜ್ಜಿ ಈಚೆ ಹಾಕಿಸ್ಬೇಡಿ ಎಂದು ಚಿಕ್ಕಪ್ಪನ ಮೇಲೆ ಚಾಡಿ ಹೇಳಿದ್ಲು ಕ್ಯೂಟಿ. ಆ ಪುಟಾಣಿ ಅಷ್ಟು ಮುದ್ದಾಗಿ ಕೇಳಿದ್ರೆ ಅಜ್ಜಿ ಕರಗದ? ಮೊದಲೇ ಮೊಮ್ಮಗನ ಸ್ವಭಾವ ಚೆನ್ನಾಗಿ ಅರಿದು ಕುರಿತು ನೋಡಿರುವ ಹಿರಿ ತಲೆ ಅವರು. ಅಯ್ಯೋ ಬಂಗಾರದ ಬೊಂಬೆ ಕಣ್ಣಲ್ಲಿ ನೀರ್ ಹಾಕಿಸಿದ್ನಾ ಆ ಬಿಂಕದ ಸಿಂಗಾರ, ಅಜ್ಜಿ ಬಂದಾಯ್ತು ಅಲ್ವಾ ಕೂಸೆ, ಇನ್ ಮುಂದೆ ನಿನ್ನ ಈ ಸ್ಕೂಬಿ ಬೇಬಿ ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ ಎಂದರು. ಆ ಮಾತಿಗೆ ಪುಟಾಣಿ thanks thanks ಅಜ್ಜಿ ಎಂದು ಅಜ್ಜಿಗೆ ಸಿಹಿ ಮುತ್ತಿಟ್ಟು ನಕ್ಕಳು. ಅವಳ ಮುತ್ತು ಪಡೆದು, ಜಗತ್ತಲ್ಲಿ ಪುಟ್ಟ ಕಂದಮ್ಮ ಕೊಡುವ ಮುದ್ದು ಮುತ್ತಿಗಿಂತ ಬೇರೇನೂ ರುಚಿ ಇಲ್ಲಂತೆ ಎಂದು ಮಗುನ ಕೆಳಗಿಳಿಸಿ ನಕ್ಕರು. ಆಗಲೇ ಧುಮುಗುಡುತ್ತಾ ಬಂದವನು, ಗ್ರಾನಿ ನಿಮ್ಗೆ ಗೊತ್ತಲ್ವಾ I hate dogs, ನಂಗೆ ಡಾಗ್ ಅಲರ್ಜಿ ಇದೆ, ಅದನ್ನ ಈಚೆ ಬಿಸಾಕ್ಸಿ ಸುಮ್ನೆ ಎಂದ ವಿರಾಜ್. 5 ವರ್ಷಕ್ಕೂ ಮುಂಚೆ Serial ನಟನಂತೆ ಇದ್ದವನು ಈಗ ಸಿನಿಮಾ ನಟರ ರೀತಿ ಮೈಕೈ ತುಂಬಿಕೊಂಡು ಮಸ್ತು ಕಟ್ಟಾದ ದೇಹಕ್ಕೆ ಹೇಳಿ ಮಾಡಿಸಿದ ರೀತಿ ತಯಾರಾಗಿದ್ದವ ಕಾಣಿಸಿದಾಗ ಅವನನ್ನು ನೋಡಿ, ಬಂದೇ ಬಿಟ್ಟ ನಮ್ ಗಂಡು, ಬಹದ್ದೂರ್ ಗಂಡು, ನನ್ ದೃಷ್ಟಿನೇ ಬೀಳುತ್ತೆ ನನ್ ರಾಜನಿಗೆ ಎಂದು ದೃಷ್ಟಿ ತೆರೆದರು. ಎಷ್ಟೇ ಕೋಪ ಬಿದ್ರೂ ಅಜ್ಜಿ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ ಹುಡುಗನಿಗೆ. ಸಿಡುಕುತ್ತಾ ಬಂದ್ರು, ಬ್ಲೆಸ್ ಮೀ ಗ್ರಾನಿ ಎಂದು ಕಾಲಿಗೆ ಬಿದ್ದನು. ಕಾಲು ಮುರಿಯುವ ಅಧಿಪತಿಗೆ ಹಿರಿಯರ ಕಾಲಿಗೆ ಬೀಳೋ ಪದ್ಧತಿ ಇದೆಯಾ ಎನ್ನುವಂತೆ ಕಣ್ಣು ಬಾಯಿ ಬಿಟ್ಟು ನೋಡ್ತಿದ್ಲು ಸಿರಿ. ಮೊಮ್ಮಗನ ತಲೆ ಮೇಲೆ ಕೈಯಿಟ್ಟು ಶೀಘ್ರ ಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದರು. ಹಾಗೆ ಮೇಲೆದ್ದವನು, ಗ್ರಾನಿ I hate marriage, ಬೇರೇನು ಆಶೀರ್ವಾದ ಮಾಡೋದಕ್ಕೆ ಆಗ್ಲಿಲ್ವಾ, I hate you ಎಂದ. ನಿಂಗೆ ಏನ್ ಹೇಟ್ ಆಗಲ್ಲ ಹೇಳು, ಮೇಲೂರು ಮಾದೇವನ್ಗೆ ನೋಡ್ದೆಲ್ಲ ಮೈ ಪರ್ಚುತ್ತಂತೆ ಎಂದು ರೇಗಿಸಿದ್ರು. ಬೇರೆ ಬ್ಲೆಸ್ ಮಾಡು ಎಂದ. ಅಯ್ಯೋ ಗಂಡಿಗೆ ಕೋಪ ನೋಡ್ರಪ್ಪ ಎಂದವರು, ಸರಿ ಸಂತಾನ ಪ್ರಾಪ್ತಿರಸ್ತು ಎಂದರು. ಆ ಆಶೀರ್ವಾದ ಇನ್ನೂ ಕೋಪ ತರಿಸಿತ್ತು ಅವನಿಗೆ. ಈ ರೀತಿಯ ಬ್ಲೆಸ್ಸಿಂಗ್ಸ್ ನೀನೇ ಇಟ್ಕೋ ಎಂದು ಮೂತಿ ಉಬ್ಬಿಸಿದ. ಹಾಗೆ ಅವನ ಕಿವಿ ಹಿಂಡಿ, ಇಟ್ಕೊಳ್ತೀನಿ ಬಿಡೋಲೇ, ಈ ಗ್ರಾಣಿ ಒಬ್ಳು ಇದ್ದಾಳೆ, ಅವರನ್ನ ನೋಡೋಕೆ ಮುಂಬೈಗೆ ಬರ್ಬೇಕು ಅನ್ನೋದು ಮರ್ತ್ಬಿಟ್ಟಿದ್ಯೇನೋ, ಆಗೆಲ್ಲ ಗ್ರಾನಿ ಗ್ರಾನಿ ಅಂತ ಅಜ್ಜಿ ಹಿಂದೆ ಬರ್ತಿದ್ದೆ, ಈಗ ಗ್ರಾಣಿ ಮರ್ತೋದ್ರಾ? ಅದು ನಿಜಾನೇ, ಹೆಂಡ ಕುಡ್ದು ಹೆಂಡತಿ ಸೆರಗು ಹಿಡಿದು ಸುತ್ತೋ ವಯಸ್ಸಲ್ಲಿ ಮುಪ್ಪು ಮೂಡಿರೋ ಮುದುಕಿ ಮುಖ ಯಾಕೆ ನೆನಪಾಗತ್ತೆ ಅಲ್ವಾ ಎಂದು ಮೂತಿ ತಿರುಗಿಸಿದಾಗ, ನಾನು ಬರ್ತೀನಿ, ಅಲ್ಲೇ ನಿನ್ ಜೊತೆ ಸೆಟಲ್ ಆಗ್ತೀನಿ ಅಂತ ಎಷ್ಟು ಸಲ ಗಂಟ್ಲು ಹರ್ಚ್ಕೊಂಡಿಲ್ಲ ಹೇಳು, ಅವೇ ಏನ್ ಬೇಡ ಅಂದಿದ್ದು ತಾನೆ, ಅದಕ್ಕೆ ಬರಲಿಲ್ಲ ಎಂದ. ಹೌದು, ಅಲ್ಲೇ ಸೆಟಲ್ ಆದ್ರೆ ಸಿಂಹಾದ್ರಿ ಮನೆ ಏನಾಗ್ಬೇಡ ಎನ್ನುತ್ತಾ ಸಿರಿ ಕಡೆ ನೋಡಿದವರು, ಯಾರೋ ಈಕೆ, ಒಳ್ಳೆ ಹಾಲ್ ಪಾಯಸದಲ್ಲಿ ಸ್ನಾನ ಮಾಡಿ ಬಂದಿರೋ ಹಾಲ್ ಕೋವ ಥರ ಇದ್ದಾಳೆ ಎನ್ನುತ್ತಾ ಅವಳ ಬಳಿ ಬಂದಾಗ ತಿಳಿ ನಗು ನೀಡಿ ಹಿರಿಯರ ಕಾಲಿಗೆ ಬಿದ್ದಳು ಹುಡುಗಿ. ನಿಂಗೂ ಅಷ್ಟೇ ಕೂಸೆ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಎಂದು ಆಶೀರ್ವಾದಿಸಿದರು. ಗ್ರಾನಿ, ಅವಳಿಗೂ ಯಾಕೆ ಆಶೀರ್ವಾದ ಮಾಡಿದ್ದು? ಅವಳಿಗೆ ಈಗಲೇ ಮದುವೆ ಇಷ್ಟ ಇಲ್ಲ ಎಂದ. ಮನೆಯವರಿಗೆಲ್ಲ ಅದು ಅವಳ ಆಸೆಯೋ ಇಲ್ಲ ಈ ಲಂಕಾಧಿಪತಿಯ ಬಯಕೆಯೋ ಎಂಬುವಂತೆ ಮುಖ ಮುಖ ನೋಡ್ಕೊಂಡ್ರು. ಅವನ ಮಾತು ಕೇಳಿ, ಈಕೆ ಬಗ್ಗೆ ನಿಂಗೆ ಇಷ್ಟು ಚೆನ್ನಾಗಿ ಗೊತ್ತು ಅಂದ್ರೆ ಏನೋ ಅರ್ಥ ಎಂದು ಅಜ್ಜಿ ನೇರವಾಗಿ ಕೇಳಿದಾಗ, ಅದು ಎಂದು ಆತ ಹೇಳುವ ಮುನ್ನವೇ ತುಂಟ ಅಜ್ಜಿ ಸಣ್ಣ ನಗು ನೀಡುತ್ತಾ, ಓ ಲವ್ವರಾ ಎಂದು ಜೋರಾಗಿ ಕೇಳಿತು. ಇಲ್ಲಿ ವರ್ಷ ಮುಸ ಮುಸ ನಗುತ್ತಾ, ಆಹಾ ಎಂತ ಮಾತು, ಅವೆಲ್ಲ ಸತ್ಯ ಆಗ್ಬಾರ್ದೆ ಎಂದುಕೊಂಡಳು. ಸಿರಿ ರೆಪ್ಪೆ ಬಾಗಿಸಿ ಅತ್ತಿತ್ತ ನೋಡುತ್ತಾ ಮುಜುಗರ ತೋರಿದ್ರೆ ಅಜ್ಜಿನ ಪಕ್ಕಕ್ಕೆ ಕರ್ಕೊಂಡು ಹೋಗಿ, ಗ್ರಾನಿ ಏನೇನೋ ಬಾಯಿಗೆ ಬಂದಿದ್ದು ಹೇಳಬೇಡಿ, ಅವಳು ಲವ್ವರ್ ಅಲ್ಲ ಎಂದ ವಿರಾಜ್. ಅಜ್ಜಿಗೆ ಮೊಮ್ಮಗನ ಚಡಪಡಿಕೆ ಒಂಥರ ಹಿಡಿಸ್ತು. ಅವನ ಬಾಯಲ್ಲಿ ಅವಳು ಹಾಗಾದ್ರೆ ಯಾವ ಸಮಾನ ಅಂತ ತಿಳಿಯಲು, ಅಯ್ಯೋ ಸಾರಿನಪ್ಪ, ಗೊತ್ತೇ ಆಗ್ಲಿಲ್ಲ, ಮತ್ತೇನು ತಂಗಿನಾ ಎಂದು ಜೋರು ಜೋರಾಗಿ ಕೇಳಿದ್ರು. ತಂಗಿ ಎಂದಿದ್ದು ಕೇಳಿ ಇನ್ನಷ್ಟು ಉರ್ದೋದ. ಹೆಂಡತಿ ಅಂತ ಫಿಕ್ಸ್ ಆದಂತೆ ಮಂಡೋದರಿ ಅಂತಾನೆ, ಅವಳನ್ನ ತಂಗಿ ಅಂದ್ರೆ ಹೇಗೊಪ್ತಾನೆ? ಗ್ರಾನಿ ಎಂದು ಆತ ಇನ್ನೇನೋ ಹೇಳೋ ಮುಂಚೆಯೇ ಮೊಮ್ಮಗನ ಕಾಲೆಳೆಯುವ ಹಾಗೆ, ನಿಂಗೆ ಪರಿ ಜೊತೆಗೆ ಮತ್ತೊಬ್ಳು ತಂಗಿ ಇದ್ದಾಳೇನೋ, ಗೊತ್ತೇ ಇರ್ಲಿಲ್ವಲ್ಲೋ, ಯಾವ ಗ್ಯಾಪಲ್ಲಿ ಇದು ನಡೀತೋ ಎಂದು ಅಜ್ಜಿ ಕಾಲೆಳೆಯುವಾಗ ಅವರ ಬಾಯಿ ಮುಚ್ಚಿ, ತಂಗಿ ಗಿಂಗಿ ಅನ್ನೋ ಹಾಗೆಲ್ಲ ಮಾತಾಡ್ಬೇಡ ಗ್ರಾಣಿ ಅವಳು ಎಂದು ಆತ ಪರಿಚಯಿಸುವ ಮುನ್ನವೇ, ನಾನು ಐಸಿರಿ ರಮಣಕಾಂತ್, ಆರಾಧ್ಯ ಪುಟಾಣಿಯ ಸಂಗೀತ ಟೀಚರ್ ಅಜ್ಜಿ ಎಂದಳು ಸಿರಿ. ಆ ಮಾತು ಕೇಳಿ ಹೌದಾ ಎಂದು ಆಶ್ಚರ್ಯಕರ ನೋಟ ಎಸೆದನು ಲಂಕಾಧಿಪತಿ. ಅವನಿಗಿನ್ನೂ ಗೊತ್ತಿಲ್ವಲ್ಲ ಅವಳು ಅಲ್ಲಿಗೆ ಯಾಕೆ ಬಂದಿದ್ದು ಏನು ಎಂದು. ಅತಿ ಸಿಹಿಯಾದ ಧ್ವನಿ ಕೇಳಿ ಕಿವಿಗೆ ಜೇನುಂಡ ಹಾಗೆ ಕಣ್ಮುಚ್ಚಿ ತೆರೆದ ಅಜ್ಜಿ, ಸಂಗೀತ ಟೀಚರಾ, ನಾನು ಒಂದ್ ನಾಲ್ಕಾದಾಗ ಹಾಡಾಡ್ತಾ ಹೊಲದಲ್ಲಿ ಕೆಲಸ ಮಾಡ್ತಿದ್ದವಳೆ, ನಂಗೂ ಸಂಗೀತ ಅಂದ್ರೆ ತುಂಬಾ ಇಷ್ಟ. ನೀನು ವೀಣೆ ಆದ್ರೆ ನಿನ್ ಜೊತೆಗೆ ತಂತಿ ಯಾರಾದ್ರೂ ಇರ್ಬೇಕಲ್ಲ, ಯಾರದು ಎಂದು ಅಜ್ಜಿ ಮೆತ್ತಗೆ ವಿರಾಜ್ ಐಸಿರಿ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳುವ ಜಿದ್ದಾಜಿದ್ದಿಗೆ ಬಿದ್ದಂತಿದೆ.
ತಂತಿ ಗಿಂತಿ ಅಂತ ಯಾರೂ ಇಲ್ಲ, she is single granny ಎಂದ ವಿರಾಜ್. ಅವಳನ್ನ ಪ್ರಶ್ನಿಸಿದ್ರೆ ಇವನ್ಯಾಕೆ ಉತ್ತರ ಕೊಡ್ಬೇಕು? ಇದೇನಪ್ಪ, ಕಂಡವ್ರ ಮನೆ ಕಾವ್ಯ ಬಳಿ ಕತೆ ಹೇಳು ಅಂದ್ರೆ ಹಿಂದೆ ಮನೆ ಹಿಮ ಕರಡಿ ವಟ ವಟ ಅನ್ನುತ್ತೆ ಎಂದು ಮೊಮ್ಮಗನ ನೋಡಿ ಹುಬ್ಬು ಹಾರಿಸಿದ್ರು. ಹಾಗೆ ಹಿಂದೆಲೆ ಮುಟ್ಟಿ ನೋಡಿಕೊಳ್ಳುತ್ತಾ, ಹಾಗೇನಿಲ್ಲ ಗ್ರಾನಿ, I just said ಅವಳು ಮ್ಯಾರಿಡ್ ಅಲ್ಲ ಅಂತ ಎಂದ. ನಾನೇನೋ ಅವಳಿಗೆ ಕಣ್ಣೊಳಗ್ ಬಂದಿಲ್ಲ ಕಣೋ ಹುಡ್ಗ ಎಂದು ನಕ್ಕರು. ಆತ ಇನ್ನೇನೋ ಹೇಳೋ ಹೊತ್ತಿಗೆ ಆ ಪುಟಾಣಿ ಕೈಯಿಂದ ನಾಯಿ ಮರಿ ಎಗರಿ ವಿರಾಜ್ ಶೂ ಬಳಿಗೆ ಬಂದಿತ್ತು. ಶೂ ನೋಡ್ಕೊಂಡವನು, ಈ ಪಿಲ್ಲ ಪಿಶಾಚಿ ಜೊತೆಗೆ ಬೀದಿ ನಾಯಿ ಬೇರೆ, ಏ ಪಿಶಾಚಿ ಇದನ್ ಬಿಸಾಕು ಮೊದ್ಲು, ಇಲ್ಲ ನಿನ್ನೆ BBMP ಅವ್ರು ಬಂದಾಗ ಕಸದ ಬುಟ್ಟಿಗೆ ಹಾಕ್ಬಿಡ್ತೀನಿ ನೋಡ್ತಿರು ಎಂದು ಗದರಿದ. ತನ್ ವರಸೆ ತೆರೆದಿದ್ದಾನೆ ಅಜ್ಜಿ ಮುಂದೆ. ಅವಳು ಮತ್ತೆ ಅಳೋದಕ್ಕೆ ಶುರು ಮಾಡಿದ್ಲು. ಅವಳ ಅಳು ನೋಡಿ ಅಜ್ಜಿ ಹೊಟ್ಟೆ ಚೂರು ಅಂದಿತ್ತು. ಲೋ ಕೋಪಿಷ್ಟ, ಅದು ಮಗು ಕಣೋ, ಅದರ ಹತ್ರ ದನ ಕಾಯೋನಂತೆ ಯಾಕೋ ಮಾತಾಡ್ತ್ಯಾ? ಅದಕ್ಕೆ ಹೇಳೋದು ಯಾವ್ಯಾವ ವಯಸ್ಸಲ್ಲಿ ಏನೇನಾಗ್ಬೇಕೋ ಅದೆಲ್ಲ ಆಗ್ಬಿಡ್ಬೇಕು ಅಂತ, ಇಲ್ಲ ಅಂದ್ರೆ ಹಿಂಗೆ ಆಡ್ತಾರೆ ಎಂದರು. ಅಂದ್ರೆ ಎಂದ. ಅವನಿಗೆ ಅರ್ಥ ಆಗ್ಲಿಲ್ಲ ಅಜ್ಜಿ ಏನ್ ಹೇಳಿದ್ದು ಎಂದು. ಅಂದ್ರೆ ಈ ವಯಸ್ಸಲ್ಲಿ ನಿಂಗೂ ಒಂದ್ ಮಗು ಆಗಿದ್ರೆ ಈ ಪುಟ್ಟ ಮಗುಗೆ ಈ ರೀತಿ ಬೈಯೋದ್ ಬಿಟ್ಟು ನಾಯಿ ಮರಿಗಳ ಜೊತೆ ನೀನು ಒಂದ್ ಕುರಿ ಮರಿ ತರ ಜೊತೆಗಿರ್ತಿದ್ದೆ ಅಂದೆ ಎಂದಿತ್ತು ಅಜ್ಜಿ. ಆ ಮಾತಿಗೆ ಮನೆಯವ್ರಿಗೆಲ್ಲ ನಗು ಹುಟ್ಟಿತ್ತು. ಎಲ್ಲರೂ ಒಟ್ಟಾರೆ ನಕ್ಕಿದ್ದು ಅವನಿಗೆ ಕೋಪ ತರಿಸಿದ್ದು ನಿಜವೇ. ಆದ್ರೂ ಅಜ್ಜಿ ಮಾತಿಗೆ ಸಿರಿ ನಕ್ಕಿದ್ದು ಒಂಥರ ಹಿಡಿಸಿತು. ಬಂದ ಕೋಪವನ್ನು ಮುಷ್ಟಿ ಮಾಡಿ ತಡೆದುಕೊಂಡವನು ದಾಳಿಂಬೆ ಹರಳುಗಳನ್ನ ತೋರುತ್ತಾ ಮನಸಾರೆ ಆಕೆ ನಕ್ಕಿದ್ದು ನೋಡುತ್ತಾ ಕಣ್ಣಿಗೆ ಕೆಲಸ ಕೊಟ್ಟು ನಿಂತುಬಿಟ್ಟ. ಹಾಗೆಯೇ ತನ್ನ ನಗು ತಡೆದುಕೊಳ್ಳುವ ಪ್ರಯತ್ನಕ್ಕೆ ಕೈ ಹಾಕಿದಂತೆ ಮರೆಮಾಚಿ ನಗುವ ಯತ್ನ ಮಾಡಿ ಸೋಲುತ್ತಿದ್ಲು ಹುಡುಗಿ. ಅಜ್ಜಿ ತನ್ನ ಮೊಮ್ಮಗನ ದೃಷ್ಟಿ ಸಿರಿ ಕಡೆಗೆ ತಣ್ಣಗಾಗುವುದು ಗಮನಿಸಿ ಮೊಮ್ಮಗನ ಕಿವಿ ಹಿಡಿದು ತನ್ನ ಬಳಿ ಎಳೆದುಕೊಂಡು, ಬೇಗ ಮದ್ವೆ ಮಾಡ್ಕೋ ರಾಜ, ಆಗ ಹೆಂಡತಿ ಹೇಳ್ಕೊಡ್ತಾಳೆ ಹೇಗೆ ಮಕ್ಕಳ ಜೊತೆಗೆ ಮಗು ಆಗ್ಬೇಕು ಅಂತ. ಕೋತಿ ಬುದ್ಧಿ ಗಂಡ ಕೋಟಿ ಕಲಿಸುವ ಹೆಂಡ್ತಿನ್ ಕಂಡ, ಹೆಂಡ ಬಿಟ್ಟು ಹೆಂಡತಿ ತಾಳ ಕುಣಿದ, ಸಿಹಿ ಬದುಕಲ್ಲಿ ಜೀವಿಸಿದ ಅಂತ ಗೊತ್ತಿಲ್ವಾ ಎಂದವರ ಕಣ್ಣಿಗೆ ಗಿರಿಜಾ ಕಂಡಾಗ ಮಾತರ್ಧಕ್ಕೆ ನಿಲ್ಲಿಸಿ ಮೊಗ ಸಪ್ಪಗೆ ಮಾಡಿಕೊಂಡು ನಿಂತ್ರು. ಅಮ್ಮ ಆಶೀರ್ವಾದ ಮಾಡಿ ಎಂದು ಗಿರಿಜಾ ಅವ್ರ ಕಾಲಿಗೆ ಬೀಳುವಾಗ ಇಷ್ಟು ಹೊತ್ತು ಎಲ್ಲರ ಜೊತೆಗೆ ಬಲು ಪ್ರೀತಿಯಿಂದ ನಗು ನಗುತ್ತಾ ಮಾತಾಡುತ್ತಿದ್ದ ಅಜ್ಜಿ ಮುಖ ಸಪ್ಪಗಾಗಿ, ಧೀರು ನನ್ನ ಲಗೇಜ್ ತಗೊಂಡ್ ಬಾರಪ್ಪ ಎಂದು ಒಳಗಡೆ ಹೊರಟರು. ಗಿರಿಜಾ ಅವರಿಗೆ ನೋವಾಯ್ತು. ಮೊಗ ಸಣ್ಣದು ಮಾಡ್ಕೊಂಡ್ರು. ಎಲ್ಲರೂ ಹಾಗೆ ಅಜ್ಜಿ ಹಿಂದೆ ಹೊರಟಾಗ ಪುಟಾಣಿ ಆರಾಧ್ಯ ತನ್ನ ಚಿಕ್ಕು ಬಳಿ ಬಂದು, ಚಿಕ್ಕು ಸ್ಕೂಬಿ ಇಲ್ಲೇ ಇರುತ್ತೆ ಎಂದು ನಾಲಿಗೆ ಹೊರಗೆ ಚಾಚಿ ಅಣುಕಿಸಿದಳು. ಅವಳತ್ತ ಉರಿನೋಟ ಬೀರುತ್ತಾ, ಅದೇನಾದ್ರೂ ನನ್ನ ಕೈಗೆ ಸಿಗ್ಲಿ, ಎತ್ಕೊಂಡು ಹೋಗಿ ನಿಮ್ ಸಂಗೀತ ಟೀಚರ್ ಮನೇಲಿ ಬಿಸಾಡ್ ಬರ್ತೀನಿ, ಮತ್ತೆ ಇನ್ನೊಂದ್ಸತಿ ನಾಲಿಗೆ ಈಚೆ ತೆಗಿ, ಟೀಚರ್ ಕೈಯಲ್ಲಿ ನಾಲಿಗೆ ತವಾ ಫ್ರೈ ಮಾಡಿಸಿ ಫ್ರೆಂಚ್ ಫ್ರೈ ಜೊತೆಗೆ ನೆಂಚ್ಕೊಳ್ಳೋಕೆ ಅದೇ ನಾಯಿಗೆ ಊಟ ಹಾಕ್ತೀನಿ ಎಂದ. ಪುಟಾಣಿ ಅಜ್ಜಿಗೆ ಹೇಳ್ತೀನಿ ಆಗ ನೀವೇನು ಮಾಡೋಕ್ಕಾಗಲ್ಲ ಎಂದು ಮತ್ತೊಮ್ಮೆ ರೇಗಿಸಿ ಓಡಿದಳು. ಲೇ ಮಂಡೋದ್ರಿ, ನಾಲ್ಗೆ ಫ್ರೈ ಮಾಡೋದು ಕಲ್ಕೋ, ಯಾವಾಗ ಬೇಕಾದ್ರೂ ಆರ್ಡರ್ ಬರ್ಬೋದು ಎಂದು ಹೇಳುತ್ತಾ ಸಿರಿ ಕಡೆ ನೋಡಿದ. ಆದರೆ ಆಕೆಯ ಗಮನ ಗಿರಿಜಾರವರು ಅಜ್ಜಿ ನಿಂತು ಹೋಗಿದ್ದ ಜಾಗ ಮುಟ್ಟಿ ನಮಸ್ಕರಿಸುತ್ತಿದ್ದರ ಕಡೆಗೆ ಹಾರಿತ್ತು. ಅವರಿಗೆ ಅಜ್ಜಿ ಆಶೀರ್ವಾದ ಸಿಗದೇ ಇದ್ದಿದ್ದು ಬೇಸರ ತರಿಸಿತ್ತು. ಹಾಗೆ ಕಣ್ಣೀರನ್ನು ಹಿಡಿದುಕೊಂಡು ಸಿರಿ ಒಳಗೆ ಬಾರಮ್ಮ ಎಂದು ಒಳಗಡೆ ಹೋದರು. ಅವರ ಒಳಸಂಕಟ ಸಿರಿಗೆ ಅರ್ಥವಾಗಿತ್ತು. ಪಾಪ ಅಮ್ಮ ತುಂಬ ಒಳ್ಳೆಯವರು, ಅದ್ಯಾಕೆ ಅಜ್ಜಿಯವರನ್ನ ಆಶೀರ್ವಾದಿಸ್ಲಿಲ್ಲ? ಮನ್ಸಲ್ಲೇ ಮಾತಾಡ್ಕೊಂಡು ಮುನ್ನಡೆಯುತ್ತಾ ವಿರಾಜ್ ಮಾತು ನಿರ್ಲಕ್ಷಿಸಿ ಬಿಟ್ಟಿದ್ದಳು. ಇನ್ನೇನು ಮನೆ ಒಳಗಡೆ ಕಾಲಿಡ್ಬೇಕು, ಅವಳ ಕೈ ಹಿಡಿದು ಎಳೆದವನು ಅಲ್ಲೇ ಇದ್ದ ಗೋಡೆಗೆ ಒರಗಿಸಿ ಅವಳ ಬಿಸಿ ಉಸಿರು ತಾಗುವಷ್ಟು ಸಮೀಪ ಬಂದಿದ್ದನು ವಿರಾಜ್. ಗಾಬರಿ ಆಯ್ತು ಹುಡುಗಿಗೆ. ಮುಂದೆ ಅಜ್ಜಿ ಇಷ್ಟ ಆದ್ರ ವಿರಾಜ್ ಆಟ ಅಜ್ಜಿ ಮುಂದೆ ನಡೆಯೋದಿಲ್ಲ. ಅಜ್ಜಿ ಬಂದಿರೋದಾದ್ರೂ ಏನಕ್ಕೆ? ಮುಂದಿನ ಸಂಚಿಕೆಯಲ್ಲಿ ಆಕೆ ಅವನ ಬಲಗೈ ಪಕ್ಕವಿದ್ದ ಆಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕೈ ಮುಂದೆ ಚಾಚಿ ಒದಾಡ್ತಿದ್ದಾಳೆ. ಈತ ಅವಳ ಕೇಶರಾಶಿಯಿಂದ ಬರುತ್ತಿದ್ದ ಘಮ ಸವಿಯುತ್ತಾ ಮೈಮರೆಯುತ್ತಿದ್ದಾನೆ. ಅವಳ ಕೆನ್ನೆ ಕೂದಲೆಳೆ ಅಂತರದಲ್ಲಿ ಅವನ ತುಟಿ ತಾಗುವಂತಿರುವಾಗ ಆತ ತನ್ನ ಸಂಯಮ ಮೀರುತ್ತಿದ್ದ. ಅವನ ಹೃದಯ ಅವನಿಗೆ ಮುತ್ತಿಡುವಂತೆ ಒತ್ತಾಯ ಮಾಡ್ತಿತ್ತು. ಅವಳ ಮೃದು ಕೆನ್ನೆ ಮುಟ್ಟಲು ಅವನ ತುಟಿಯು ತುದಿಗಾಲಲ್ಲಿ ನಿಂತಿತ್ತು. ಮುಂದೆ ಸಿಗುವ. Thank you.
Share, comment ಮಾಡೋದು ಮರೆಯದಿರಿ.